ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ಸಂಕ್ರಾಂತಿಯ ಹಬ್ಬದ ವಿಶೇಷವಾದಂಥ ಶೇಂಗಾ ಹೋಳ್ಗಿನ ಹೆಂಗೆ ಮಾಡೋದಂತ ತೋರಿಸ್ಕೊಡಕತ್ತೀನಿ ನೋಡ್ರಿ. ಸೊ ಅಗ್ದಿ ಭಾರಿ ಮಸ್ತ್ ರೆಸಿಪಿ ಅದ. ಇನ್ನು ಮತ್ತಿನ್ನೇನು ಸಂಕ್ರಮಣ ಬಂದ ಬಿಡ್ತಲ್ಲ, ಸೊ ನೀವು ಮರೀದ ತಪ್ಪದ ಈ ಮನ್ಯಾಗ ಶೇಂಗಾ ಹೋಳ್ಗಿನ ನೀವು ಮಾಡಿ ನೋಡ್ರಿ. ಹಂಗೆ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಇವಾಗ ಬನ್ನಿರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಸೊ ಮೊದಲೇದಾಗಿ ನಾನು ಇಲ್ಲಿ ಒಂದು ಬಾಳ್ಗಿ ಬಿಸಿಗೆ ಇಟ್ಕೊಂಡು ಒಂದು ಎರಡೂವರೆ ಕಪ್ನಷ್ಟು ನಾನು ಶೇಂಗಾನ ಹುರಿಯಾಕ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಸೊ ಮೊದ್ಲಾಗ ಸ್ವಲ್ಪ ಸ್ವಚ್ಛಗ ಕಸ ಕಡ್ಡಿ ಇದ್ರೆ ಕ್ಲೀನ್ ಮಾಡ್ಕೊಂಡು ಕ್ಯಾರ ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ಗ್ಯಾಸನ್ನು ಪೂರ್ತಿ ಕಡಿಮೆ ಇಟ್ಟು ಕ್ಯಾರ ನೀವು ಮ ಸ್ವಲ್ಪ ಟೈಮ್ ಹಿಡಿತೈತೆ ನೋಡಿರಿ. ಸೊ ಅಲ್ಲಿವರೆಗೂ ನೀವು ಇದನ್ನು ಚಂದಾಗ ನೀವು ರೋಸ್ಟ್ ಮಾಡಿಕೊಂಡು ಒಂದು ಆರಾಕ ಇಟ್ಕೊಂಡ್ಬಿಡ್ತೀನಂತ ತಕ್ಕೊಂಡು. ಸೊ ಹಂಗೆ ಒಂದು ಅರ್ಧ ಕಪ್ನಷ್ಟು ನಾನು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನಿಮಗೆ ಕರಿ ಎಳ್ಳು ಬೇಕನ್ಸಿದ್ರೆ ಕರಿ ಎಳ್ಳು ಕೂಡ ಹಾಕ್ಕೋಬೋದು. ಸೊ ಇದು ಪೂರ್ತಿ ಹಿಂಗೆ ಚಟಪಟ ಅಂತ ಸಿಡಿಬೇಕು ನೋಡಿರಿ. ಗ್ಯಾಸನ್ನ ಯಾವುದೇ ಕಾರಣಕ್ಕೂ ಜೋರು ಹಾಕೋಬೇಡ್ರಿ, ಯಾಕಂದ್ರೆ ಹ ಬೆಂದದಂಗೆ ಅನ್ಸತ್ತೆ, ಬಟ್ ಹಸಿ ಹಸಿ ಒಳಗೆ ಹಂಗೆ ಇರುತ್ತೆ ಕಾಳು. ಸೊ ಹಾಗಾಗಿ ಹಿಂಗೆ ಪೂರ್ತಿ ಚಟಪಟ ಅಂತ ಸಿಡಿಬೇಕು ನೋಡಿರಿ. ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಡು ಆರಾಕ ಇಟ್ಕೊಂಡ್ಬಿಡ್ತೀನಂತ. ಸೊ ಈ ಕಡೆ ಶೇಂಗಾನೂ ಆರಾಕ ಹಾಕೀನಿ. ಇವೆರಡು ಆರಾಕ ತಣ್ಣಗಾಗುವವರೆಗೂ ನಾವು ಸ್ವಲ್ಪ ಹಿಟ್ಟನ್ನು ಕಲಸಿಟ್ಕೊಂಬಿಡೋಣಂತ. ಸೊ ನಾನಿಲ್ಲಿ ಒಂದು ಎರಡು ಕಪ್ನಷ್ಟು ಮೈದಾ ಹಾಕ್ಕೊಳಕತ್ತೀನಿ ನೋಡಿರಿ. ಸೊ ನೋಡಕತ್ತಿರಲ್ಲ, ಎರಡು ಕಪ್ಪಿಗೆ ನಾನು ಒಂದು ಮೂರು ಚಮಚದಷ್ಟು ನಾನು ಚಿರೋಟಿ ರವೆ ಅಂದ್ರೆ ಬಾಂಬೆ ರವಾನ ಹಾಕ್ಕೊಳಕತ್ತೀನಿ. ಸೊ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣಂತ. ಸೊ ಚಿರೋಟಿ ರವೆ ಹಾಕೋದ್ರಿಂದ ಸ್ವಲ್ಪ ಬಿರುಸಂಗ ಕ್ರಿಸ್ಪಿಯಾಗಿ ಬರ್ತಾವೆ ನೋಡಿರಿ. ಸೊ ಹಂಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋಣಂತ, ಸ್ವಲ್ಪ ರುಚಿ ಜಾಸ್ತಿ ಅನಿಸುತ್ತೆ. ನೀವು ಸ್ವೀಟ್ ಮಾಡಿದವಾಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿರಿ. ಇವಾಗ ಸೊ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗ ನಾದಿ ಇಟ್ಕೊಳ್ತೀನಿ ನೋಡಿರಿ. ಸೊ ನೀವು ಚಪಾತಿ ಹಿಟ್ಟು ಹೆಂಗೆ ನಾದ್ತಿರಲ್ಲ ಅಷ್ಟು ಸ್ವಲ್ಪ ಗಟ್ಟಿ ಹಂಗೆ ಇದ್ರೆ ಚಲೋ ಆಗ್ತೈತೆ ನೋಡಿರಿ. ಇದು ಒಂದು ಐದು ನಿಮಿಷ ಇದು ರೆಸ್ಟ್ ಮಾಡಲಿ. ಈ ಕಡೆ ಕಾಳೆಲ್ಲನೂ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿರಿ. ಶೇಂಗಾದ ಪೂರ್ತಿ ಹಿಂಗೆ ಕಾಳು ಮ್ಯಾಗಿನ ಸಿಪ್ಪೆ ತಕ್ಕೊಂಡು ನೀವು ಚಂದ ಕೇರ್ಕೊಂಡು ಒಂದು ಜಾರಿಗೆ ಹಾಕ್ಕೊಳ್ಳಾಕತ್ತೀನಿ. ಸೊ ಪೂರ್ತಿ ತಣ್ಣಗಾಗಿರ್ಬೇಕು ನೋಡಿರಿ ಶೇಂಗಾ ಹಂಗೆ ಎಳ್ಳು. ಸೊ ಇವಾಗ ಜಾರಿಗೆ ಎರಡೂ ಹಾಕ್ಕೊಳ್ಳಾಕತ್ತೀನಂತ. ಸೊ ಇಷ್ಟು ಹಾಕ್ಕೊಂಡ್ಬಿಟ್ಟು ನಾನು ಇದಕ್ಕೆ ಬೆಲ್ಲನ ಹಾಕ್ಕೊಳ್ತೇನಂತ. ಒಂದು ನಾಲ್ಕರಿಂದ ಒಂದು ಐದು ಏಲಕ್ಕಿ ಹಾಕ್ಕೊಳ್ಳಾಕತ್ತೀನಿ. ಸೊ ಇಷ್ಟು ಹಾಕ್ಕೊಂಡಾದಮೇಲೆ ಒಂದು ಕಪ್ ಮೇಲೆ ಸ್ವಲ್ಪ ನಾನು ಬೆಲ್ಲನ ಹಾಕ್ಕೊಳ್ಳಾಕತ್ತೀನಿ. ಸೊ ಇದಕ್ಕೆ ಒಂದೇ ಕಪ್ ಅಂತ ಏನಿಲ್ಲ ನೋಡಿರಿ, ನೀವು ಜಾಸ್ತಿ ಸ್ವೀಟ್ನ ಇಷ್ಟಪಡೋರಾಗಿದ್ದರೆ ಇನ್ನೊಂದು ಕಪ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಪೂರ್ತಿ ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಾಕೋಬೇಡ್ರಿ, ಸ್ವಲ್ಪ ನೈಸಾಗಿರಲಿ. ಅಂದ್ರೆ ಒಂದು ಹೂರ್ಣದ ಹದಕ್ಕಿರ್ಬೇಕು ನೋಡಿರಿ, ಯಾಕಂದ್ರೆ ಹೋಳ್ಗೆ ಹರಿತಾವಲ್ಲ. ಸೊ ಹಾಗಾಗಿ ಇದು ಪೂರ್ತಿ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಇವಾಗ ಹಿಟ್ಟನ್ನು ಕೂಡ ನೆನೆದೈತಿ, ಇದನ್ನು ಸ್ವಲ್ಪ ಚಂದಾಗ ನಾನು ಮಿಜ್ಕೊಂಡು ಇಟ್ಕೊಳ್ತೀನಂತ. ಈ ರೀತಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಉಳ್ಳಿನ ಕಟ್ ಮಾಡಿ ಇಟ್ಕೊಳ್ತೀನಿ ನೋಡಿರಿ. ಭಾಳ ಸಣ್ಣವಾಗಿ ಕಟ್ ಮಾಡೋಕೆ ಹೋಗ್ಬೇಡ್ರಿ. ಸೊ ನೋಡಾಕತ್ತಿರಲ್ಲ, ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ನಾನು ಈ ಉಳ್ಳಿನ ಹರಿದಿಟ್ಕೊಂಡಿದ್ದೆ ನೋಡಿರಿ ಹಿಟ್ಟನ್ನು. ಸೊ ಈ ರೀತಿ ನೋಡಿರಿ, ಪ್ರತಿಯೊಂದು ಉಳ್ಳಿನೂ ಈ ಒಂದೇ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಳ್ರಿ.
ಇವಾಗ ಈ ಉಳ್ಳಿನ ಪೂರ್ತಿ ನಾವು ಸ್ವಲ್ಪ ರೌಂಡ್ ಶೇಪಾಗಿ ಮಾಡಿಕೊಂಡು ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಂಬಿಡ್ರಿ. ಸೊ ಈ ರೀತಿ ಉಳ್ಳಿ ಹರಿದು ಇಟ್ಕೊಳ್ಳೋದ್ರಿಂದ ನಿಮ್ಗೆ ಬೇಗ ಆಗತ್ತೆ ನೋಡಿರಿ. ಸೊ ಇವಾಗ ಮೊದಲೇಕ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರಂತಂದ್ರೆ ಭಾರಿ ಅನುಕೂಲ ಆಗತ್ತೆ ನೋಡಿರಿ. ಸೊ ಇನ್ನು ಸಂಕ್ರಮಣ ಮತ್ತು ಎಳ್ಳಮಾಸಿ ಒಳಗಂತೂ ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗಂತೂ ಶೇಂಗಾ ಹೋಳ್ಗೆ ಎಲ್ಲರ ಮನೆಯಲ್ಲೂ ರೆಡಿ ಇರುತ್ತೆ ನೋಡಿರಿ. ಸೊ ಹಂಗೆ ನೀವು ಕೂಡ ಈ ಶೇಂಗಾ ಹೋಳ್ಗೆನ ಮನ್ಯಾಗ ಮಾಡಿರಿ. ಭಾರಿ ಭಾರಿ ಅಂದ್ರೆ ಭಾರಿ ಈಸಿ ರೆಸಿಪಿ ಇವತ್ತಿನ ದಿನ ನಾನು ನಿಮ್ಗೆ ತೋರಿಸ್ಕೊಟ್ಟಿನಂತ. ಸ್ವಲ್ಪ ಟೈಮ್ ಹಿಡಿಯತ್ತೆ ಅಷ್ಟೇ, ಆದ್ರೆ ಭಾಳ ಅಂಥದ್ದೇನೋ ಸಾಮಗ್ರಿ ಹಾಕೋ ಅಂದಿರಂಗಿಲ್ಲ. ಶೇಂಗಾ ಬೆಲ್ಲ ಹಿಟ್ಟಿದ್ರೆ ಸಾಕಾಗತ್ತೆ ನೋಡಿರಿ. ನೋಡಕತ್ತಿರಲ್ಲ, ಇವಾಗ ನಾನು ಎರಡು ರೀತಿ ಮೆಥಡಲ್ಲಿ ನಿಮಗೆ ಶೇಂಗಾ ಹೋಳಿಗೆನ ಹೆಂಗೆ ತುಂಬೋದಂತ ತೋರಿಸ್ಕೊಡ್ತೀನಂತ. ಸೊ ಈ ರೀತಿ ಉಳ್ಳಿನ ಹಿಂಗೆ ಸ್ವಲ್ಪ ರೌಂಡಾಗಿ ಸ್ವಲ್ಪ ಮಾಡಿಕೊಂಡು, ಭಾಳ ದೊಡ್ಡದು ಮಾಡಬೇಡ್ರಿ, ಸ್ವಲ್ಪ ಮಾಡಿಕೊಂಡು ಈ ರೀತಿ ಎಷ್ಟು ನೀವು ಹಿಟ್ಟು ಹಿಡ್ದಿದ್ರಲ್ಲ ಅಷ್ಟು ಅದ ಸೈಜ್ ಒಳಗೆ ನಾನು ಹೂರ್ಣನ ತೊಗೊಂಡಿದ್ದೀನಿ ನೋಡಿರಿ. ಸೊ ಇಷ್ಟು ತೊಗೊಂಡ್ಬಿಟ್ಟು ಈ ರೀತಿ ಹಿಂಗೆ ಚಂದಾಗ ಹಿಂಗೆ ಒಂದು ಕೈ ಇಟ್ಟು ಹಿಂಗೆ ಫೋಲ್ಡ್ ಮಾಡ್ಕೊತ ಹೋಗ್ರಿ. ಎಜ್ಜನ್ನು ಹಿಂಗೆ ಮಡಚ್ಕೊತ ಹೋದ್ರಂತಂದ್ರೆ ಮ್ಯಾಲ್ಗಡೆ ಕೂಡತ್ತಲ್ಲ. ಸೊ ನೋಡಿರಿ, ಇವಾಗ ಅದನ್ನು ಸ್ವಲ್ಪ ನೀವು ಹೆಂಗೆ ತೋರ್ಸಕತ್ತೀನಲ್ಲ ನೀವು ಅದೇ ರೀತಿ ನೀವು ತುಂಬ್ಕೊಂಡು ಹೋಗ್ರಿ. ಇದು ಇದೊಂದು ರೀತಿ ನಾನು ನಿಮ್ಗೆ ತುಂಬಿ ತೋರ್ಸಾಕತ್ತೀನಂತ. ಸೊ ಇನ್ನೊಂದು ರೀತಿ ಒಳಗೂ ನಾನು ನಿಮ್ಗೆ ಶೇಂಗಾ ಹೋಳಿಗೆನ ಯಾವ ರೀತಿ ತುಂಬ್ಕೊಳ್ಳೋದಂತ ನಾನು ತೋರಿಸ್ತೇನಂತ. ಸೊ ಇದು ಮೊದಲೇ ನಾವೀಗ ಮಿಜ್ಜಂಗೆ ಆಗಿರತ್ತೆ ನೋಡಿರಿ, ಅಂದ್ರೆ ಮಿದುವಾಗಿ ಆಗಿರುತ್ತಲ್ಲ ಜಾರೊಳಗೆ ಬೆಲ್ಲ ಅದು ಎಲ್ಲ ಹಾಕಿ ರುಬ್ಬಿದ್ರೋದ್ರಿಂದ. ಸೊ ಈ ರೀತಿ ಹಿಂಗೆ ತುಂಬ್ಕೊಳ್ಳೋಕ್ಕೂ ಈಸಿ ಅನ್ಸುತ್ತೆ. ಸೊ ಇದು ಒಂದು ಮೆಥಡ್ ಒಳಗೆ ತೋರಿಸ್ತೇನಂತ. ಒಂದು ನಿಮ್ಗೆ ಎಷ್ಟು ಬೇಕಲ್ಲ ಒಂದು ಎರಡು ಹಿಡಿಯಷ್ಟು ನಾನು ಒಂದು ಸ ಬೇರೆ ಬೌಲಿಗೆ ಹಾಕ್ಕೊಂಡೀನಿ. ಉಗುರು ಬೆಚ್ಚಗೆ ನೀರು ಹಾಕ್ಕೊಡ್ರಿ. ಎಲ್ಲ ಪೂರ್ತಿ ಎಲ್ಲ ರುಬ್ಬಿ ಮಾಡಿಟ್ಕೊಂಡಿರ್ತೀವಿ ನೋಡ್ರಿ ಹೂರ್ಣ, ಅದಕ್ಕೆ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ವಲ್ಪ ತೆಳ್ಳಗಿಳ್ಳಗೆ ಆಯ್ತಂತಂದ್ರೆ ಮತ್ತು ಹೂರ್ಣ ಎತ್ತು ಭಾಳ ಅಳಕಾಗಿ ಆಗ್ಬಿಡ್ತೈತಿ. ಸೊ ಹಾಗಾಗಿ ಸೊ ಎಷ್ಟು ಬೇಕಲ್ಲ ಸ ಸ್ವಲ್ಪ ಹಾಕ್ಕೊಂಡು ಒಂದು ಒಂದು ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಹಿಂಗೆ ಚುಪ್ಪುಡ್ಸಿರಿ ಹಾಕಿ ಉಗುರು ಬೆಚ್ಚಗೆ ನೀರು ಹಾಕಿ ಕ್ಯಾರ ನೀವು ಈ ರೀತಿ ಹೂರ್ಣದಾಗ ಕಣ್ಕಣ ರೆಡಿ ಮಾಡಿ ಇಟ್ಕೊಂಬಿಡ್ಬೇಕು ಉಂಡಿನ ಹಿಂಗೆ. ಅಂದ್ರೆ ನಿಮ್ಗೆ ತುಂಬಾಕ ಗಾವಾಗತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ಹಿಂಗೆ ಇಟ್ಕೊಂಡು ನೀವು ಹೋಳ್ಗೆ ಹೆಂಗೆ ತುಂಬ್ತೀರಿ ನೋಡಿರಿ. ಸೊ ಅದಕ್ಕಿಂತ ಸರಳವಾಗಿ ಇದಾಗತ್ತೆ ನೋಡಿರಿ. ಸೊ ಇದೇ ರೀತಿ ಹಿಂಗೆ ಮಾಡಿಕೊಂಡು ತುಂಬಿಕೊಂಡು ಹಿಂಗೆ ಪೂರ್ತಿ ಹಿಂಗೆ ಎಜ್ಜನ್ನು ಹಿಂಗೆ ಕ್ಲೋಸ್ ಮಾಡ್ಕೊಂಬಿಡ್ರಿ. ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ರಂದ್ರೆ ನಿಮಗೆ ಭಾರಿ ಅನುಕೂಲ ಆಗತ್ತೆ ಲಟ್ಟಿಸ್ಬೇಕಾದಾಗ. ನಾನು ಒಂದು ನಾಲ್ಕರಿಂದ ಒಂದು ಐದು ಕಣ್ಕಾನ ಹಿಂಗೆ ತುಂಬಿ ಕ್ಯಾರ ಇಟ್ಟುಬಿಡ್ತೀನಿ ನೋಡಿರಿ ನಾನು. ಅಂದ್ರೆ ಲಟ್ಟಿಸ್ಕೊಳ್ಳೋಕೆ ಚ ಬೇಗ ಬೇಗ ಆಗತ್ತೆ. ಸೊ ನೋಡಿದ್ರಲ್ಲ, ಈ ರೀತಿ ತುಂಬಿದಾದ್ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ಹಿಂಗೆ ಹಿಟ್ಟು ಹಚ್ಕೊಂಡು ಇಟ್ಕೊಂಬಿಡ್ರಿ, ಅದೇ ಗಟ್ಟಿ ಆಗಂಗಿಲ್ಲ. ಸೊ ಇನ್ನೊಂದು ಕೂಡ ತುಂಬಿಸಿ ತುಂಬಿ ತೋರ್ಸಾಕತ್ತೀನಿ ನೋಡಿರಿ ನಿಮಗೆ. ಇದೇ ರೀತಿ ಸೇಮ್ ಹೂರ್ಣನ ಹಿಂಗೆ ಮಧ್ಯೆ ಇಟ್ಬಿಟ್ಟು ಎಲ್ಲ ಪೂರ್ತಿ ಎಜ್ಜನ್ನು ಹಿಂಗೆ ಫೋಲ್ಡ್ ಮಾಡ್ಕೊತ ಹೋಗಿ ಮ್ಯಾಲ್ಗಡೆ ಸ್ವಲ್ಪ ಜಾಸ್ತಿ ಹಿಟ್ಟು ಅನ್ನಿಸ್ತಂದ್ರೆ ಸ್ವಲ್ಪ ತಕ್ಕೊಡ್ರಿ, ಬರೋಬ್ಬರಿ ಆತಂತಂದ್ರೆ ಅಲ್ಲೇ ಮಡಚಿಬಿಡ್ರಿ. ಸೊ ಇವಾಗ ನೋಡಿರಿ, ಏನು ಹಿಟ್ಟು ಹಚ್ಚಿಟ್ಕೊಂಡಿದ್ವಲ್ಲ, ಸೊ ಅದನ್ನು ನಾವು ಸ್ವಲ್ಪ ರೌಂಡ್ ಶೇಪ್ ಒಳಗೆ ನೀವು ನಾನು ಲಟ್ಟಿಸ್ಕೊಳ್ತೀನಂತ. ಮಧ್ಯೆ ಸ್ವಲ್ಪ ದಪ್ಪ ಆಗಿರಲಿ, ಎದ್ ಎಜ್ಜು ಏನಿರುತ್ತಲ್ಲ ಸೊ ದಂಡಿ ಅದು ಸ್ವಲ್ಪ ತೆಳುವಿದ್ರೆ ಸಾಕಾಗತ್ತೆ ನೋಡಿರಿ. ಜಾಸ್ತಿ ತೆಳುವಾಗಿ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ದಿಪ್ಪಂಗಿದ್ರೆ ತುಂಬ ಚೆನ್ನಾಗಿ ಅನ್ಸುತ್ತೆ ನೋಡಿರಿ.
ಅಂದ್ರೆ ಭಾಳ ತೆಳ್ಳಗೆ ನಾವು ಲಟ್ಸೋಕೆ ಹೋದ್ರೆ ಹೂರಣ ಅದ್ರೊಳಗೆ ಇರ್ತಕ್ಕಂಥ ಹೂರಣ ಒಂದು ಕಡೆ ಅಷ್ಟು ಹಿಂಗೆ ಆಗಿಬಿಡುತ್ತಲ್ಲ. ಸೊ ಹಾಗಾಗಿ ಸೊ ನೋಡಕತ್ತಿರಲ್ಲ ಈ ಸೈಜ್ ಒಳಗೆ ಇಷ್ಟು ನಾನು ಲಟ್ಟಿಸಿಟ್ಕೊಳ್ಳಾಕತ್ತೀನಿ ಹೋಳ್ಗಿನ. ಸೊ ಒಂದು ಅಂಗೈ ಅಳತಿ ಆಯ್ತು ನೋಡ್ರಿ ಇದು. ಈ ಕಡೆ ಹಂಚು ಬಿಸಿಯಾಗಿತ್ತು. ಸೊ ಹಂಚು ಮೇಲೆ ಹಾಕೊಳಕತ್ತೀನಿ. ಹಾಕ್ಕೊಂಡ್ಬಿಟ್ಟು ಎರಡೂ ಸೈಡ್ ನೀವು ಚಂದಾಗ ಬಿಸಿ ಮಾಡ್ಕೊಳ್ಬೇಕಾಗತ್ತೆ, ಬೇಯಿಸ್ಕೊಳ್ಬೇಕಾಗತ್ತೆ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಳ್ರಿ, ಜಾಸ್ತಿ ಜೋರು ಇಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಬೆಲ್ಲೆಲ್ಲ ಬೇಗ ಕರಗಿಬಿಡುತ್ತೆ. ಸೊ ಗಟ್ಟಿಯಾಗಿ ಹೊತ್ತಿ ಬಿಡ್ತಾವೆ ನೋಡ್ರಿ. ಸೊ ಹಾಗಾಗಿ ಇವಾಗ ಪೂರ್ತಿ ಹಿಂಗೆ ಎಜ್ಜು ಏನಿರುತ್ತಲ್ಲ, ಸೊ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತಾಯಿರಿ. ಪ್ರೆಸ್ ಮಾಡಾತ್ರ ಅಂತಂದ್ರೆ ಪ್ರತಿಯೊಂದು ಹೋಳ್ಗಿನೂ ಕೂಡ ಹಿಂಗೆ ಉಬ್ಬಿ ಬರ್ತಾವೆ ನೋಡ್ರಿ. ನೋಡಾಕತ್ತಿರಲ್ಲ ಎಷ್ಟು ಚಂದಂಗೆ ಉಬ್ಬಿ ಬರಾಕತ್ತಾವ. ಸೇಮ್ ಇದೇ ರೀತಿ ಎಲ್ಲ ಪ್ರತಿಯೊಂದು ಹೋಳ್ಗಿನೂ ಕೂಡ ಹಿಂಗೆ ಉಬ್ತಾವೆ ನೋಡ್ರಿ. ಸ್ವಲ್ಪ ಹಿಟ್ಟು ಹದ ಬಂತಂದ್ರೆ ತುಂಬ ಚೆನ್ನಾಗಿ ಬರ್ತೈತೆ ನೋಡ್ರಿ ಹೋಳ್ಗೆ. ಸೊ ಹೂರಣ ಮತ್ತು ಹಿಟ್ಟೆಲ್ಲ ಬರೋಬ್ಬರಿ ಆಗಿತ್ತಂತಂದ್ರೆ ಹೋಳಿಗೆ ತುಂಬ ಚೆನ್ನಾಗಿ ಬರ್ತಾವೆ. ಸೊ ಇವಾಗ ಒಂದು ಬೇಯಿಸ್ಕೊಂಡು ಮ್ಯಾಗ ಕೆಳಗೆ ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ಹಿಂಗೆ ಆರಕ್ಕೆ ಹಾಕ್ಕೊಂಡು ಬಿಡ್ರಿ. ಸೊ ನೋಡಾಕತ್ತಿರಲ್ಲ ಇದೇ ರೀತಿ ಪ್ರತಿಯೊಂದು ಹೋಳಿಗೆನೂ ಕೂಡ ಹಿಂಗೆ ಉಬ್ಬಿ ಬರ್ತಾವೆ. ಸೊ ಮ್ಯಾಲೆ ಕೆಳಗೆ ಮ್ಯಾಲೆ ಕೆಳಗೆ ಅಂತ ನೀವು ಬೇಯಿಸ್ಬಿಟ್ರಂತಂದ್ರೆ ಸ್ವಲ್ಪ ಬೆ ಬಿರುಸಾಗ್ತಾವೆ. ಬಿರುಸಾದು ಅಂತಾರೆ ಒಂದು ಗಾಳಿಗೆ ಹಾರಕ್ಕೆ ಇಡೋಣಂತ ಒಂದು ಪ್ಲೇಟ್ನ್ಯಾಗ ನಾನು ಈ ಕಡೆ ತಣ್ಣಗಾಗಿದ್ದನ್ನು ಒಂದ್ರ ಮೇಲೆ ಒಂದು ಇಟ್ಟಿರ್ತೇನಂತ. ಸೊ ಮ್ಯಾಲೆ ಕೆಳಗೆ ಇಟ್ಟಿರ್ತೀನಿ. ಈ ಕಡೆ ಒಂದು ಪ್ಲೇಟ್ನಾಗ ನಾನು ಆರಾಕನ ಇಟ್ಕೊಂಡಿರ್ತೀನಿ. ಸೊ ಇವಾಗ ಪೂರ್ತಿ ಎಲ್ಲವೂ ತಣ್ಣಗಾಗ್ಯಾವ ನೋಡಿರಿ shenga holige. ಇವಾಗ ರೆಡಿ ಆಗ್ಯಾವು, ಒಂದ್ರ ಮೇಲೆ ಒಂದು ಇಟ್ಕೋಬೋದು. ಹಾಗೆ ನೀವು ಒಂದು ಡಬ್ಬಲ್ಲಿ ಕೂಡ ಹಾಕೊಂಡು ಇಟ್ಕೋಬೋದು ನೋಡಿರಿ. ಇವಾಗ shenga holige ಪೂರ್ತಿ ತಣ್ಣಗಾಗ್ಯಾವು. ಸೊ ತುಂಬ ಚೆನ್ನಾಗಿ shenga holige ರೆಡಿ ಆಗ್ಯಾವ ನೋಡಿರಿ. ಸೊ ಮಸ್ತ್ ಹಂಗೆ ಮ್ಯಾಲ್ಗಡೆ ತುಪ್ಪ ಹಚ್ಕೊಂಡು ತಿಂತಾಯಿದ್ರೆ ಭಾರಿ ಮಸ್ತ್ ಇರುತ್ತೆ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಿ, ನೀವು ಈ ಸಂಕ್ರಮಣ ಹಬ್ಬದಾಗ ಶೇಂಗಾ ಹೋಳ್ಗಿನ ಮನ್ಯಾಗ ಮಾಡಿರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ್ರಿ. ನಮಸ್ಕಾರ ರೀ.